ನಾನು ಲೀಡ್ ರೋಲ್ ಮಾಡ್ತಾ ಇದ್ದೆ. ಆದರೆ ನಮ್ಮ ಮನೇಲಿ ಟಿ ವಿ ಇರಲಿಲ್ಲ. ನಮ್ಮಮ್ಮ ಪಕ್ಕದ ಮನೆಗೆ ಹೋಗೋರು ಟಿ ವಿ ನೋಡೋದಕ್ಕೆ, ಹಾಂ ಸೀರಿಯಲ್ ನೋಡೋದಕ್ಕೆ.
ಓ, ನಿಮ್ಮನ್ನ ನೋಡೋಕ್ಕೆ ಟಿ ವಿಲಿದೆಯಾ?
ಆದರೆ ಒಂದಿನ ಅವರು ಬಾಗ್ಲು ಹಾಕ್ಬಿಟ್ರಂತೆ.
ಅಯ್ಯೋ.
ಕರೆಕ್ಟ್ ನಮ್ಮಮ್ಮ ಬರೋ ಟೈಮ್ಗೆ ಬಾಗ್ಲು ಹಾಕ್ಬಿಟ್ಟಿದ್ದಾರೆ. ಇವ್ರಿಗೆ ಅದು ಒಂಥರ ತುಂಬ ಬೇಜಾರಾಗಿ, ನಾನು ದಿನ ಅದು ಕನಕಪುರದಲ್ಲಿ ಶೂಟಿಂಗ್ ನಡೀತಿತ್ತು, ದಿನ ರಾತ್ರಿ ಫೋನ್ ಮಾಡ್ತಿದ್ದೆ ಮನೆಗೆ.
ಹ್ಞೂ ಹ್ಞೂ ಹ್ಞೂ
ಫೋನ್ ಮಾಡಿದಾಗ ಅವರು ಹೇಳೋದು, ಇವತ್ತು ನೋಡ್ತೀಯಮ್ಮ ಎಲ್ಲರೂ ಚೆನ್ನಾಗಿ ಮಾಡಿದ್ದೆ ಅಂತ ಹೇಳ್ತಾ ಇದ್ರು, ನೀನು ನೋಡ್ತೀಯಾ ಅಂತ ಕೇಳಿದೆ.
ಹ್ಞೂ ಹ್ಞೂ.
ಅದಕ್ಕೆ ಅವರು, ಇಲ್ಲ ಇವತ್ತು ಇಲ್ಲ ಕಣೆ, ಅವರು ಬಾಗ್ಲು ಹಾಕ್ಕೊಂಬಿಟ್ಟಿದ್ರು, ನಾನು ನೋಡೋಕ್ಕೆ ಆಗಲಿಲ್ಲ. ನಂಗೆ ಅದು ತುಂಬ ಹರ್ಟ್ ಆಯಿತು. ಅಲ್ಲಿ ಕನಕಪುರಕ್ಕೆ ಹೋದರೆ ಟ್ವೆಂಟಿ ಡೇಸ್ ಅಲ್ಲೇ ಇರ್ತಿದ್ದೆ ನಾನು. ಅಲ್ಲಿಂದ ಬಂದಿದ ತಕ್ಷಣ ಇ ಎಮ್ ಐಯಲ್ಲಿ ಒಂದು ಟಿ ವಿ ತೊಗೊಂಡು ಬಂದೆ.
ಸಖತ್ ನೀವು.
ಸೊ ಒಂಥರ ಎಲ್ಲ ಪ್ರತಿಯೊಂದು ನಮ್ಮ ಮನೇಲಿ ಒಂದು ದಿಂಬಿರಲಿಲ್ಲ ಹರೀಶ್ ಮಲ್ಕೊಳ್ಳೋಕ್ಕೆ, ಚಾಪೆ ಮೇಲೆ ಬಟ್ಟೆ ಗಂಟು ಕಟ್ಕೊಂಡು ಮಲಗ್ತಿದ್ವಿ. ನಾನು ಲೀಡ್ ರೋಲ್ ಮಾಡ್ತಾ ಇದ್ದೆ ಹೀರೋಯಿನ್ ಆಗಿ. ಬಟ್ ಯಾರಿಗೂ ಗೊತ್ತಿಲ್ಲ ಆ ಥರ ಸ್ಥಿತಿಗಳು, ಯಾ ಇವತ್ತಿಗೂ ಯಾರಿಗೂ ಗೊತ್ತಿಲ್ಲ ನಾವೆಲ್ಲ ಅಷ್ಟು ಕಷ್ಟಪಟ್ಟಿದ್ದೀವಿ ಅಂತ.